ಹಲವರಿಗಿಂತ ವಿಭಿನ್ನ ರೀತಿಯ ಲೈಂಗಿಕ ಪ್ರಬಲತೆ ಹೊಂದಿರುವ ಲೆಸ್ಬಿಯನ್ ಹೆಣ್ಣುಮಕ್ಕಳ ಬಗ್ಗೆ ತಿಳಿದುಕೊಳ್ಳಲು ನಮ್ಮ ಇಂದು ನೀಡಿರುವ ವಿವರಣೆ ಮುಖ್ಯವಾಗಿದೆ. ಲೆಸ್ಬಿಯನ್ ಎ ಎಂಬುದು ಒಂದು ಲೈಂಗಿಕ ಆಕರ್ಷಣೆಯ ರೂಪ ಮತ್ತು ಇದು ವ್ಯಕ್ತಿಯ ದೈಹಿಕ ಹಾಗೂ ಭಾವನಾತ್ಮಕ ಆಕರ್ಷಣೆಗಳಲ್ಲಿ ಮುಖ್ಯವಾದ ಪಾತ್ರ ವಹಿಸುತ್ತದೆ. ಈ ವಿಡಿಯೋದಲ್ಲಿ ನಾವು ಲೆಸ್ಬಿಯನ್ ಎ ಎನ್ನುವುದು ಏನೆಂದರೇನು, ಅವರ ಆಕರ್ಷಣೆಗಳು ಹೇಗೆ ಅಭಿವೃದ್ಧಿ ಹೊಂದುತ್ತವೆ ಮತ್ತು ಅವರು ತನ್ನ ಜೀವನದಲ್ಲಿ ತಮ್ಮ ಲೈಂಗಿಕತೆಯನ್ನು ಹೇಗೆ ನಿಶ್ಚಿತಪಡಿಸುತ್ತಾರೆ ಎಂಬುದನ್ನು ವಿವರವಾಗಿ ಚರ್ಚಿಸುತ್ತೇವೆ. ಲೆಸ್ಬಿಯನ್ ಅಂದ್ರೆ ಯಾರು ಅನ್ನುವ ಪ್ರಶ್ನೆಯ ಉತ್ತರ ಕೊಡಲು ಮೊದಲಿಗೆ ಲಿಂಗ ಸಂಬಂಧಿತ ಆಕರ್ಷಣೆ ಅಥವಾ ಲೈಂಗಿಕ ಪ್ರಬಲತೆ ಸೆಕ್ಷುವಲ್ ಓರಿಯೆಂಟೇಷನ್ ಎಂಬ ವಿಷಯವನ್ನು ತಕ್ಕ ಮಟ್ಟಿಗೆ ಗ್ರಹಿಸಬೇಕು. ಲಿಂಗ ಸಂಬಂಧಿತ ಆಕರ್ಷಣೆ ಎಂಬುದು ವ್ಯಕ್ತಿಯ ಲೈಂಗಿಕ ಹಾಗೂ ಮಾನಸಿಕ ಆಕರ್ಷಣೆ ಇತರ ವ್ಯಕ್ತಿಗಳ ಮೇಲೆ ಹೇಗಿರುತ್ತದೆ ಎಂಬುದನ್ನು ವಿವರಿಸುತ್ತದೆ. ಕೆಲವರು ಗಂಡಸರ ಮೇಲೆ ಆಕರ್ಷಿತರಾಗಬಹುದು, ಇನ್ನು ಕೆಲವರು ಹೆಣ್ಮಕ್ಕಳ ಮೇಲೆ. ಲೆಸ್ಬಿಯನ್ ಅಂದರೆ ಯಾರು? ಲೆಸ್ಬಿಯನ್ ಲೆಸ್ಬಿಯನ್ ಎಂಬ ಪದವನ್ನು ಆಂಗ್ಲ ಭಾಷೆಯಿಂದ ಸ್ವೀಕರಿಸಲಾಗಿದೆ. ಇದು ಹೆಣ್ಣು ಮಕ್ಕಳ ನಡುವೆ ಲೈಂಗಿಕ ಅಥವಾ ಭಾವನಾತ್ಮಕ ಆಕರ್ಷಣೆಯನ್ನು ಸೂಚಿಸುತ್ತದೆ. ಅಂದರೆ ಲೆಸ್ಬಿಯನ್ ಎಂಬುದು ಯಾವ ಹೆಣ್ಣು ಇತರ ಹೆಣ್ಣು ಮಕ್ಕಳ ಮೇಲಿನ ಲೈಂಗಿಕ ಆಕರ್ಷಣೆಯನ್ನು ಹೊಂದಿರುವುದನ್ನು ತೋರಿಸುತ್ತದೆ. ಇದು ಒಬ್ಬ ಹೆಣ್ಣು ಇತರ ಹೆಣ್ಣು ಮಕ್ಕಳನ್ನೇ ಪ್ರೀತಿಸಲು ಅಥವಾ ಆಕರ್ಷಿಸಲು ಇಚ್ಛಿಸುತ್ತಾರೆ ಎನ್ನುವುದನ್ನು ಅರ್ಥ ಮಾಡುತ್ತದೆ. ಇವರು ಯಾಕೆ ಇತರ ಮಾಡುತ್ತಾರೆ? ಇದು ಬಹಳ ಮುಖ್ಯವಾದ ಮತ್ತು ಗೊಂದಲಕಾರಿ ಪ್ರಶ್ನೆ. ಇತರ ಮಾಡುತ್ತಾರೆ ಎಂಬ ಹೇಳಿಕೆ ಸ್ವಲ್ಪ ತಪ್ಪು ತತ್ವಾಧಾರಕ್ಕೆ ತಂದುಹಾಕುತ್ತದೆ. ಲೆಸ್ಬಿಯನ್ ಹೆಣ್ಣುಮಕ್ಕಳು ಯಾರನ್ನೂ ಮಾಡುವುದು ಅಥವಾ ಬದಲಾಯಿಸುವುದಿಲ್ಲ. ಲಿಂಗ ಆಕರ್ಷಣೆ ಯಾವುದೂ ಒಬ್ಬ ವ್ಯಕ್ತಿಯಿಂದ ಇತರರನ್ನು ಬದಲಾಯಿಸುವ ಕೆಲಸವಲ್ಲ. ಇದು ಶುದ್ಧವಾಗಿ ಆ ವ್ಯಕ್ತಿಯ ಸ್ವಭಾವ, ದೈಹಿಕ ಮತ್ತು ಮಾನಸಿಕ ಆಕರ್ಷಣೆಗಳಿಂದ ಅವಶ್ಯಕವಾಗಿ ರೂಪಿತವಾಗಿರುವ ಒಂದು ಸ್ವಾಭಾವಿಕ ಅಂಶ. ಲೆಸ್ಬಿಯನ್ನರು ಇತರ ಹೆಣ್ಣುಮಕ್ಕಳನ್ನು ಆಕರ್ಷಿಸಲು ಬಯಸುವುದು ಅವರ ತಮ್ಮ ಪ್ರಾಕೃತಿಕ ಗುಣ. ಇದು ಜನನ ಅಥವಾ ಬೆಳವಣಿಗೆಯಾದ ಕಾಲಘಟ್ಟದಲ್ಲಿ ರೂಪಿತವಾದ ಮನೋವಿಜ್ಞಾನೀಯ ಅಂಶ. ಕೆಲವರು ಹೆಣ್ಣು ಮಕ್ಕಳನ್ನು ಪ್ರೀತಿಸಲು ಸ್ವಾಭಾವಿಕವಾಗಿ ಎಳೆಯುತ್ತಾರೆ, ಮತ್ತೆ ಕೆಲವರು ಗಂಡಸರನ್ನೇ ಪ್ರೀತಿಸಲು ಇಚ್ಛಿಸುತ್ತಾರೆ. ಲೆಸ್ಬಿಯನ್ನರು ಗಂಡಸರನ್ನು ಇಷ್ಟಪಡದಿರಲು ಕಾರಣವೇನು? ಲೆಸ್ಬಿಯನ್ನರು ಹೆಣ್ಣುಮಕ್ಕಳ ಮೇಲಿನ ಆಕರ್ಷಣೆಯನ್ನು ಹೊಂದಿದ್ದು, ಇದರಿಂದಾಗಿ ಅವರು ಗಂಡಸರನ್ನು ಆಕರ್ಷಿಸಲಾರರು. ಇದು ಅವರ ಶ್ರೇಷ್ಠ ವ್ಯಕ್ತಿತ್ವ ಮತ್ತು ಲೈಂಗಿಕತೆ ಅಥವಾ ಭಾವನಾತ್ಮಕ ಗುಣವನ್ನು ಬಿಚ್ಚಿಡುತ್ತದೆ. ಗಂಡಸರನ್ನೇ ಇಷ್ಟಪಡಬೇಕೆಂಬುದೇ ಲೈಂಗಿಕತೆಯ ಪ್ರತಿಯಲ್ಲದ ದಾರಿಯಲ್ಲ. ಲೈಂಗಿಕ ಪ್ರಬಲತೆಯು ಸಾಮಾನ್ಯವಾಗಿ ಜೀವಶಾಸ್ತ್ರ, ಮನೋವಿಜ್ಞಾನ ಮತ್ತು ಸಾಮಾಜಿಕ ಪರಿಣಾಮಗಳ ಫಲಿತಾಂಶವಾಗಿದೆ. ಕೆಲವರು ತಮ್ಮ ಇಚ್ಛೆಯಂತೆ ಲೈಂಗಿಕ ಆಕರ್ಷಣೆಯ ಮೇಲೆ ನಿಯಂತ್ರಣವನ್ನಿಲ್ಲ. ಲೆಸ್ಬಿಯನ್ನರು ತಮ್ಮ ಆಕರ್ಷಣೆಯನ್ನು ಹೆಣ್ಣು ಮಕ್ಕಳ ಮೇಲೆ ತೋರಿಸುತ್ತಾರೆ ಮತ್ತು ಇದು ಅವರಿಗೆ ಸಹಜ.
ಇವರ ಮನಸ್ಸಿನಲ್ಲಿ ಮತ್ತು ದೇಹದಲ್ಲಿ ಏನಾಗುತ್ತದೆ? ಲೆಸ್ಬಿಯನ್ನರ ಮನಸ್ಸಿನಲ್ಲಿ ಅಥವಾ ದೇಹದಲ್ಲಿ ವಿಶೇಷವಾದ ಬದಲಾವಣೆ ಇಲ್ಲ, ಅವರಲ್ಲಿರುವ ಆಕರ್ಷಣೆಗಳು ನೈಸರ್ಗಿಕವಾಗಿವೆ. ಈ ಆಕರ್ಷಣೆಗೆ ಜೀವಶಾಸ್ತ್ರ, ಹಾರ್ಮೋನ್ಗಳ ಅವಸ್ಥೆ, ಮನೋವಿಜ್ಞಾನ ಮತ್ತು ಸಾಮಾಜಿಕ ವಾತಾವರಣ ಇತ್ಯಾದಿಗಳು ಕಾರಣವಾಗಬಹುದು. ಕೆಲವರಿಗೆ ಹಾರ್ಮೋನ್ಗಳು, ಪರಿಸರದ ಪ್ರಭಾವ ಅಥವಾ ವೈಯಕ್ತಿಕ ಅನುಭವಗಳಿಂದಾಗಿ ತಮ್ಮ ಲೈಂಗಿಕತೆ ಸ್ಪಷ್ಟವಾಗುತ್ತದೆ. ಆದರೆ ಲೈಂಗಿಕ ಆಕರ್ಷಣೆಯು ಸ್ವತಃ ಶಕ್ತಿಯುತವಾದ ಮನಸ್ಸಿನ ಮತ್ತು ದೇಹದ ಪ್ರಕ್ರಿಯೆಯಾಗಿದೆ. ಲೆಸ್ಬಿಯನ್ನರ ಭಾವನೆಗಳು, ಆಕರ್ಷಣೆಗಳು ಮತ್ತು ಪ್ರೀತಿಯ ಉಂಟಾದ ಪರಿಮಾಣವು ಸಹಜವಾಗಿ ಹೆಣ್ಣಿನಿಂದ ಬರುವ ಪ್ರೀತಿ ಅಥವಾ ಕಳೆದುಕೊಳ್ಳುವ ಸಾಮರ್ಥ್ಯಕ್ಕಿಂತ ಹೆಚ್ಚು ಕೀಳಾಗಿ ಕಾಣುತ್ತವೆ. ಹೆಣ್ಣನ್ನು ಇಷ್ಟಪಡುವ ಕಾರಣಗಳ ರಹಸ್ಯ. ಹೆಣ್ಣುಮಕ್ಕಳನ್ನು ಇಷ್ಟಪಡುವುದಕ್ಕೆ ಯಾವುದೇ ರಹಸ್ಯವಿಲ್ಲ. ಇದು ಕೆಲವರಿಗೆ ದೈಹಿಕ, ಭಾವನಾತ್ಮಕ ಅಥವಾ ಮನೋವಿಜ್ಞಾನದಲ್ಲಿ ಬೇರೆಯವನಿಗೆ ಪ್ರೀತಿ ತೋರಿಸುವುದು ಹೇಗೋ ಅಷ್ಟೇ. ಲೆಸ್ಬಿಯನ್ನರ ಜೀವನವು ಅವರ ಲೈಂಗಿಕ ಆಕರ್ಷಣೆಗಳಿಂದಲೇ ಮುಂದುವರಿಯುತ್ತದೆ. ಲೆಸ್ಬಿಯನ್ ಆಕರ್ಷಣೆ ಹೊಂದಿರುವ ಹೆಣ್ಣುಮಕ್ಕಳ ಆಕರ್ಷಣೆಗಳು ಅವರ ವ್ಯಕ್ತಿತ್ವದ ಒಂದು ಭಾಗವಾಗಿರುತ್ತವೆ. Lesbian Lesbian ಹೇಗೆ ನಿಶ್ಚಿತವಾಗುತ್ತಾಳೆ ಎಂಬ ಪ್ರಶ್ನೆಯ ಉತ್ತರ ಕೊಡಲು ಅದರ ಹಿಂದೆ ಇರುವ ಲೈಂಗಿಕ ಆಕರ್ಷಣೆ, ವ್ಯಕ್ತಿತ್ವದ ಬೆಳವಣಿಗೆ ಮತ್ತು ಮನೋವಿಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಲೈಂಗಿಕ ಪ್ರಬಲತೆ ಅಥವಾ ಆಕರ್ಷಣೆ Sexual Orientation ಒಬ್ಬ ವ್ಯಕ್ತಿಯ ಲೈಂಗಿಕ, ದೈಹಿಕ ಮತ್ತು ಭಾವನಾತ್ಮಕ ಆಕರ್ಷಣೆಗಳ ಮೇಲೆ ಅವಲಂಬಿತವಾಗಿರುತ್ತದೆ ಮತ್ತು ಇದು ವ್ಯಕ್ತಿಯ ಅಂತರಂಗದ ಭಾಗವಾಗಿದೆ. ಲೆಸ್ಬಿಯನ್ ಎಂದರೇನು? ಲೆಸ್ಬಿಯನ್ ಎಂದು ಹೇಳುವುದು ಯಾವ ಹೆಣ್ಣುಮಗಳು ಇತರ ಹೆಣ್ಣುಮಕ್ಕಳ ಕಡೆಗೆ ದೈಹಿಕ ಮತ್ತು ಭಾವನಾತ್ಮಕ ಆಕರ್ಷಣೆ ಹೊಂದಿದ್ದಾಳೆ ಎಂಬುದನ್ನು ಸೂಚಿಸುತ್ತದೆ. ಇದು ಲೈಂಗಿಕ ಪ್ರಬಲತೆಗಳಲ್ಲಿ ಒಂದಾಗಿದೆ. ಹಾಗಾಗಿ ಅದು ಯಾರನ್ನಾದರೂ ಬಾಹ್ಯವಾಗಿ ತಡೆಯುವ ಅಥವಾ ಬದಲಾಯಿಸುವ ಚಿಂತನೆಯನ್ನಿಲ್ಲದೆ ಸಹಜವಾಗಿ ವ್ಯಕ್ತಿಯೊಳಗೆ ರೂಪುಗೊಂಡಿರುತ್ತದೆ. ಲೆಸ್ಬಿಯನ್ ಆಗುವುದು ಹೇಗೆ? ಒಂದು. ಆಕರ್ಷಣೆ ಮತ್ತು ಭಾವನೆಗಳ ಅರಿವು. ಲೆಸ್ಬಿಯನ್ ಎಂಬುದನ್ನು ನಿಶ್ಚಿತಪಡಿಸಲು ಮೊದಲನೆಯದಾಗಿ ಆ ಹೆಣ್ಣು ಇತರ ಹೆಣ್ಣು ಮಕ್ಕಳ ಕಡೆಗೆ ಎಳೆಯಲಾಗುತ್ತಾಳೆ ಎಂಬುದು ಪ್ರಮುಖ ಅಂಶ. ಇದನ್ನು ವ್ಯಕ್ತಿಯು ಬಾಲ್ಯದಲ್ಲಿದ್ದಾಗ ಅಥವಾ ಬಾಲ್ಯೋತ್ತರದ ಯಾವುದಾದರೂ ಹಂತದಲ್ಲಿ ಅರಿತುಕೊಳ್ಳಬಹುದು. ಅಂದರೆ ಅವರು ಗಂಡಸರಿಗಿಂತ ಹೆಣ್ಣು ಮಕ್ಕಳಿಗೆ ಹೆಚ್ಚು ಆಕರ್ಷಿತರಾಗುತ್ತಾರೋ ಅಥವಾ ಅವರ ಮೇಲೆ ಹೆಚ್ಚು ಭಾವನಾತ್ಮಕ ಸಂಬಂಧವನ್ನು ನಿರ್ಮಿಸುತ್ತಾರೋ ಎಂಬುದು ನಮಗೆ ಹೇಳುವುದು. ಎರಡು. ಸ್ವಾಭಾವಿಕ ಪ್ರಕ್ರಿಯೆ. ಲೈಂಗಿಕ ಆಕರ್ಷಣೆಗಳು ಸಹಜವಾಗಿ ಬೆಳೆಯುತ್ತವೆ. ಕೆಲವೊಮ್ಮೆ ಒಬ್ಬ ವ್ಯಕ್ತಿಯು ಹೆಣ್ಣು ಅಥವಾ ಗಂಡು ಎಂಬ ಆಕರ್ಷಣೆಯನ್ನು ಬಹಳವರೆಗೆ ಸಂಪೂರ್ಣವಾಗಿ ಅರಿತಿರಲಿಲ್ಲ, ಆದರೆ ಸಮಯದ ಅನ್ವಯ ಅವರು ತಮ್ಮ ಆಕರ್ಷಣೆಗಳ ಬಗ್ಗೆ ಹೆಚ್ಚು ಸ್ಪಷ್ಟವಾಗುತ್ತಾರೆ. ಇದರಲ್ಲಿ ಬೋಧನೆ ಅಥವಾ ಬಲವಂತವಿಲ್ಲ. ಇದು ಜನನ ಹಂತದಿಂದ ಅಥವಾ ನಿರ್ದಿಷ್ಟ ಜೀವನಾನುಭವದ ಪರಿಣಾಮವಾಗಿ ವ್ಯಕ್ತಿಯಾಗಬಹುದು. ಮೂರು. ಆತ್ಮಪರಿಚಯ ಮತ್ತು ಲೈಂಗಿಕ ಪ್ರಬಲತೆಯ ಸ್ವೀಕಾರ.
ತಮ್ಮ ಲೈಂಗಿಕತೆ ಅಥವಾ ಆಕರ್ಷಣೆಗಳನ್ನು ಸ್ವೀಕರಿಸಿದ ಮೇಲೆ ಲೆಸ್ಬಿಯನ್ ಹೆಣ್ಣುಮಕ್ಕಳು ತಮ್ಮ ಜೀವನವನ್ನು ಆ ರೀತಿಯಲ್ಲಿ ಬದುಕುತ್ತಾರೆ. ಕೆಲವೊಮ್ಮೆ ಸಾಮಾಜಿಕ, ಸಂಸ್ಕೃತಿಪರ ಅಥವಾ ಕುಟುಂಬದಿಂದಲೂ ಒತ್ತಡಗಳು ಇದ್ದರೂ ವ್ಯಕ್ತಿಯು ತನ್ನ ಅಂತರಂಗದ ಭಾವನೆಗಳನ್ನು ಹೆಚ್ಚು ಪ್ರಾಮಾಣಿಕವಾಗಿ ಸ್ವೀಕರಿಸಿದಾಗ ಮಾತ್ರ ಅವರು ತಮ್ಮ ಲೈಂಗಿಕತೆಯ ಬಗ್ಗೆ ನಿಖರವಾಗಿ ನಿಶ್ಚಿತಪಡುತ್ತಾರೆ. ನಾಲ್ಕು. ಜೀವಶಾಸ್ತ್ರ ಮತ್ತು ಹಾರ್ಮೋನ್ಗಳ ಪಾತ್ರ. ಲೈಂಗಿಕ ಆಕರ್ಷಣೆ ಜೀವಶಾಸ್ತ್ರದ ಬಯಾಲಜಿ ಒಂದು ಭಾಗವಾಗಬಹುದು. ಕೆಲವೊಮ್ಮೆ ಹೆಣ್ಣುಮಕ್ಕಳಿಗೆ ಗಂಡಸರಿಗಿಂತ ಹೆಣ್ಣುಮಕ್ಕಳ ಮೇಲೆ ಹೆಚ್ಚು ಆಕರ್ಷಣೆ ಇದೆ ಎಂಬುದನ್ನು ಹಾರ್ಮೋನ್ಗಳ ಹಾರ್ಮೋನ್ಸ್ ಪ್ರಭಾವದಿಂದ ಕೂಡ ವಿವರಿಸಬಹುದು. ಈ ವಿಚಾರದಲ್ಲಿ ವ್ಯಾಖ್ಯಾನ ಬಹಳ ಅಸ್ಪಷ್ಟವಾದರೂ ಗರ್ಭಾವಸ್ಥೆ, ಬಾಲ್ಯ ಅಥವಾ ತರುವಾಯದ ಜೀವನದಲ್ಲಿ ಹಾರ್ಮೋನ್ಗಳ ಪ್ರಭಾವ ವ್ಯಕ್ತಿಯ ಲೈಂಗಿಕ ಆಕರ್ಷಣೆಗಳಿಗೆ ಪ್ರಭಾವ ಬೀರುತ್ತದೆ. ಐದು. ಪರಿಸರದ ಮತ್ತು ಸಾಮಾಜಿಕ ಪ್ರಭಾವಗಳು. ಕೆಲವೊಮ್ಮೆ ವ್ಯಕ್ತಿಯ ಬೆಳವಣಿಗೆಯಲ್ಲಿ ಅವನ ಪರಿಸರ ಮತ್ತು ಸಾಮಾಜಿಕ ಪ್ರಭಾವವು ಮುಖ್ಯವಾಗಬಹುದು. ವ್ಯಕ್ತಿಯ ಜೀವನದ ಅನೇಕ ಸಂದರ್ಭಗಳಲ್ಲಿ ಲೈಂಗಿಕ ಆಕರ್ಷಣೆಯು ಸಮಾಜದ ಸಂಬಂಧಗಳಿಂದ ಮತ್ತು ಅವರ ಸುತ್ತಲಿನ ವ್ಯಕ್ತಿಗಳಿಂದ ಕೂಡ ಪ್ರಭಾವಿತವಾಗಬಹುದು. ಆದರೆ ಇದನ್ನು ಸಹಜವಾದ ಅಥವಾ ಬಾಹ್ಯ ಪ್ರಭಾವಗಳಿಂದ ಬದಲಾಗದ ಒಂದು ವಿಶೇಷ ಪ್ರಕ್ರಿಯೆಯಾಗಿ ಕಾಣಬಹುದು. ಆರು. ಆತ್ಮಸಮೀಕ್ಷೆ. ಹಲವಾರು ಜನರು ತಮ್ಮ ಭಾವನೆಗಳನ್ನು ಮತ್ತು ಆಕರ್ಷಣೆಯನ್ನು ಒಳಗೆ ಮೂಡಿಕೊಂಡು ಸಾಕಷ್ಟು ಆತ್ಮಸಮೀಕ್ಷೆ ಸೆಲ್ಫ್ ರಿಫ್ಲೆಕ್ಷನ್ ನಡೆಸುತ್ತಾರೆ. ಅವರು ಯಾವ ಸಮಯದಲ್ಲಾದರೂ ನಾನು ಗೆಳತಿಯನ್ನೇ ಇಷ್ಟಪಡುತ್ತೇನೆ ಅಥವಾ ನನಗೆ ಗಂಡಸರಿಗಿಂತ ಹೆಣ್ಣು ಮಕ್ಕಳ ಮೇಲೆ ಹೆಚ್ಚು ಪ್ರೀತಿಯ ಭಾವನೆ ಉಂಟಾಗುತ್ತದೆ ಎಂಬಂತಿದ್ದಾಗ ತಮ್ಮ ಲೈಂಗಿಕತೆಯನ್ನು ನಿಖರವಾಗಿ ತಿಳಿದುಕೊಳ್ಳಲು ಸಾಧ್ಯವಿದೆ. ಲೆಸ್ಬಿಯನ್ ಎಂದು ನಿಶ್ಚಿತವಾಗಲು ಕೆಲವೊಂದು ಸೂಚನೆಗಳು. ಒಂದು. ಹೆಣ್ಣು ಮಕ್ಕಳ ಮೇಲೆ ದೈಹಿಕ ಆಕರ್ಷಣೆ. ಲೆಸ್ಬಿಯನ್ ಹೆಣ್ಣುಮಕ್ಕಳು ಗಂಡಸರಿಗಿಂತ ಹೆಣ್ಣುಮಕ್ಕಳ ದೇಹದ ಮೇಲೆ ಆಕರ್ಷಣೆಯನ್ನು ಅನುಭವಿಸುತ್ತಾರೆ. ಅವರು ಹೆಣ್ಣಿನ ಶರೀರ, ರೂಪ ಮತ್ತು ಸಂವೇದನೆಗಳ ಮೇಲೆ ಹೆಚ್ಚು ಪ್ರೀತಿ ಮತ್ತು ಆಕರ್ಷಣೆ ಹೊಂದುತ್ತಾರೆ. ಎರಡು. ಭಾವನಾತ್ಮಕ ಸಂಬಂಧ. ಕೆಲವೊಮ್ಮೆ ಲೈಂಗಿಕ ಆಕರ್ಷಣೆಗಿಂತಲೂ ಪ್ರಮುಖ ಅಂಶವೆಂದರೆ ಭಾವನಾತ್ಮಕ ಆಕರ್ಷಣೆ. ಲೆಸ್ಬಿಯನ್ನರು ವಿಶೇಷವಾಗಿ ಇತರ ಹೆಣ್ಣು ಮಕ್ಕಳೊಡನೆ ಆಳವಾದ ಭಾವನಾತ್ಮಕ ಸಂಬಂಧವನ್ನು ನಿರ್ಮಿಸುತ್ತಾರೆ. ಈ ಸಂಬಂಧಗಳು ಅತಿ ಹೆಚ್ಚು ಹೃದಯಸ್ಪರ್ಶಿಯಾಗಿರುತ್ತವೆ ಮತ್ತು ಅಂತಃಕರಣದ ಸಮೃದ್ಧಿಯನ್ನು ತರುತ್ತವೆ. ಮೂರು. ಯಾರೊಟ್ಟೆ ಸಂಬಂಧವನ್ನು ಬೆಳೆಸಲು ಹಂಬಲ. ಲೆಸ್ಬಿಯನ್ನರಿಗೆ ಇತರ ಹೆಣ್ಣು ಮಕ್ಕಳೊಂದಿಗೆ ತಮ್ಮ ಜೀವನವನ್ನು ಹಂಚಿಕೊಳ್ಳುವ, ಅವರನ್ನು ಪ್ರೀತಿಸುವ ಮತ್ತು ಜೀವನ ಸಂಗಾತಿಯಾಗಿ ಇರುವ ಹಂಬಲ ಹೆಚ್ಚಿರುತ್ತದೆ. ನಾಲ್ಕು. ಸಂಬಂಧದ ಸ್ವೀಕಾರ. ಲೈಂಗಿಕತೆಯ ಸ್ವೀಕಾರ ಪ್ರಕ್ರಿಯೆಯಲ್ಲಿ ಕೆಲವೊಮ್ಮೆ ಗೊಂದಲ, ಆತಂಕ ಅಥವಾ ಸಮಾಜದ ಒತ್ತಡಗಳು ವ್ಯಕ್ತಿಗಳಲ್ಲಿ ಇರಬಹುದು. ಆದರೆ ತಮ್ಮ ಭಾವನೆಗಳನ್ನು ಸ್ವೀಕರಿಸಿದಾಗ ಮತ್ತು ಅವುಗಳನ್ನು ಅವಶ್ಯಕವಾಗಿ ಪ್ರೀತಿಸಲು ಆರಂಭಿಸಿದಾಗ ಲೆಸ್ಬಿಯನ್ ಎಂದು ವ್ಯಕ್ತಿಯು ತನ್ನ ಆತ್ಮವನ್ನು ಹೆಚ್ಚು ಅರಿತುಕೊಳ್ಳುತ್ತಾರೆ. ಫಲಿತಾಂಶ.
ಲೆಸ್ಬಿಯನ್ ಎಂದು ನಿಶ್ಚಿತವಾಗಲು ವ್ಯಕ್ತಿಯು ತನ್ನ ಆಕರ್ಷಣೆಗಳನ್ನು ಆಳವಾಗಿ ಅರಿತುಕೊಳ್ಳಬೇಕು ಮತ್ತು ಸಮಾಜದ ಎಲ್ಲ ಒತ್ತಡಗಳನ್ನು ತೊರೆದು ತನ್ನ ಆತ್ಮಸಮೀಕ್ಷೆಯಿಂದ ಮತ್ತು ಅನುಭವಗಳಿಂದ ತಮ್ಮ ಲೈಂಗಿಕತೆಯನ್ನು ಸ್ವೀಕರಿಸಬೇಕು. ಲೆಸ್ಬಿಯನ್ ಹೇಗೆ ನಿಶ್ಚಿತವಾಗುತ್ತಾಳೆ ಎಂಬುದು ಆಧುನಿಕ ಸಮಾಜದಲ್ಲಿ ಚರ್ಚೆಗೊಳ್ಳುವ ಒಂದು ಪ್ರಮುಖ ಪ್ರಶ್ನೆಯಾಗಿದೆ. ಇದನ್ನು ತಿಳಿಯಲು ನಮ್ಮ ಜೀವನದಲ್ಲಿ ಲೈಂಗಿಕ ಆಕರ್ಷಣೆ, ಭಾವನಾತ್ಮಕ ಬಂಧಗಳು ಮತ್ತು ದೈಹಿಕ ಪ್ರಾಮುಖ್ಯತೆಯನ್ನು ನಿಖರವಾಗಿ ಅರ್ಥಮಾಡಿಕೊಳ್ಳುವುದು ಮುಖ್ಯವಾಗಿದೆ. ಈ ರೀತಿಯ ವಿಷಯಗಳಲ್ಲಿ ಮಾನಸಿಕ ಮತ್ತು ಭೌತಿಕ ವೈಶಿಷ್ಟ್ಯತೆಗಳನ್ನು ಪರಿಶೀಲಿಸಿ ವ್ಯಕ್ತಿಯ ನಿಜವಾದ ವ್ಯಕ್ತಿತ್ವವನ್ನು ಹಾಗೂ ಅವರ ಆಕರ್ಷಣೆಗಳನ್ನು ನಿರ್ಧರಿಸಲು ಸಹಾಯ ಮಾಡಬಹುದು. ಒಂದು. ಲೈಂಗಿಕ ಪ್ರಬಲತೆ ಸೆಕ್ಷುವಲ್ ಓರಿಯೆಂಟೇಷನ್ ಏನೆಂದು ಅರ್ಥ ಮಾಡಿಕೊಳ್ಳಬೇಕು. ಲೆಸ್ಬಿಯನ್ ಲೆಸ್ಬಿಯನ್ ಎಂಬ ಪದವು ಹೆಣ್ಣುಮಕ್ಕಳ ಮಧ್ಯೆಯ ಆಕರ್ಷಣೆಯನ್ನು ಸೂಚಿಸುತ್ತದೆ. ಆದರೆ ಇದು ಕೇವಲ ಲೈಂಗಿಕ ಆಕರ್ಷಣೆ ಮಾತ್ರವಲ್ಲ. ಆಕರ್ಷಣೆ ದೈಹಿಕ, ಭಾವನಾತ್ಮಕ ಮತ್ತು ಸಂಬಂಧಿತ ಜೀವನಾತ್ಮಕ ಅಂಶಗಳನ್ನು ಒಳಗೊಂಡಿರುತ್ತದೆ. ಲೈಂಗಿಕ ಪ್ರಬಲತೆ ಎಲ್ಲಿ ಮತ್ತು ಹೇಗೆ ರೂಪುಗೊಳ್ಳುತ್ತದೆ ಎಂಬುದು ಈ ವಿಷಯದ ಪ್ರಮುಖ ತತ್ವವಾಗಿದೆ. ಆಕರ್ಷಣೆಗಳಲ್ಲಿ ಹಲವಾರು ಕಾರಣಗಳಿವೆ. ಜೀವಶಾಸ್ತ್ರ ಬಯಾಲಜಿ. ದೇಹದಲ್ಲಿರುವ ಹಾರ್ಮೋನ್ಗಳು, ಹಾರ್ಮೋನ್ಸ್, ಜೀವಕೋಶಗಳು ಮತ್ತು ಜೀನ್ಸ್ಗಳು ಲೈಂಗಿಕ ಪ್ರಬಲತೆಯನ್ನು ನಿರ್ಧರಿಸಲು ಪ್ರಮುಖ ಪಾತ್ರವಹಿಸುತ್ತವೆ. ಕೆಲವರಲ್ಲಿ ಹೆಣ್ಣುಮಕ್ಕಳ ಮೇಲೆ ಹೆಚ್ಚು ಆಕರ್ಷಣೆ ಇರುವ ದೈಹಿಕ ಪ್ರಕ್ರಿಯೆಗಳು ನಡೆಯಬಹುದು. ಉದಾಹರಣೆಗೆ ಎಸ್ಟ್ರೋಜನ್ ಎಸ್ಟ್ರೋಜನ್ ಅಥವಾ ಟೆಸ್ಟೋಸ್ಟೆರೋನ್ ಟೆಸ್ಟೋಸ್ಟೆರೋನ್ ಮಟ್ಟಗಳು ಆಕರ್ಷಣೆಯನ್ನು ಪರಿಣಾಮ ಬೀರುತ್ತವೆ ಎಂದು ತಿಳಿದುಬಂದಿದೆ. ಮನೋವಿಜ್ಞಾನ Psychology. ಒಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ಅವರ ಲೈಂಗಿಕ ಪ್ರಬಲತೆ ಹೇಗಿರುತ್ತದೆಯೋ ಅದು ಅವರು ಅನುಭವಿಸಿದ ಜೀವನಪಠ್ಯ, ಭಾವನೆಗಳು ಮತ್ತು ಸಂಬಂಧಗಳಿಂದ ಕೂಡ ರೂಪುಗೊಳ್ಳುತ್ತದೆ. ಕೆಲವರು ತಮ್ಮ ಹೆಣ್ಣುಮಕ್ಕಳ ಮೇಲೆ ಹೆಚ್ಚು ಭಾವನಾತ್ಮಕ ಸಮಾನತೆ ಮತ್ತು ಒಡನಾಟವನ್ನು ಅನುಭವಿಸುತ್ತಾರೆ. ಇದರಿಂದಾಗಿ ಅವರು ಹೆಚ್ಚು ಆಕರ್ಷಿತರಾಗುತ್ತಾರೇನೋ ಎಂಬುದನ್ನು ಕಣ್ಣುಮುಚ್ಚಿ ತೀರ್ಮಾನಿಸಬೇಡಿ. ಪರಿಸರ ಮತ್ತು ಸಾಮಾಜಿಕ ಪ್ರಭಾವ. ವ್ಯಕ್ತಿಯ ಸುತ್ತಲಿನ ಪರಿಸರವು ಲೈಂಗಿಕತೆಯ ಮೇಲೆ ಪರಿಣಾಮ ಬೀರುವ ಒಂದು ಅಂಶವಾಗಿದೆ. ಕೆಲವೊಮ್ಮೆ ವ್ಯಕ್ತಿಯ ಬೆಳವಣಿಗೆಯಲ್ಲಿ ಪಡೆದ ಮಾನಸಿಕ ಅನುಭವಗಳು, ಕುಟುಂಬದ ಬೆಂಬಲ ಅಥವಾ ಅವರ ಸುತ್ತಲಿನ ಸಮಾಜದ ಒತ್ತಡವು ಲೈಂಗಿಕ ಪ್ರಬಲತೆಯನ್ನು ಪ್ರೇರೇಪಿಸಬಹುದು. ಎರಡು. ಲೆಸ್ಬಿಯನ್ ವ್ಯಕ್ತಿಯ ಮನಸ್ಸಿನಲ್ಲಿ ಏನಾಗುತ್ತದೆ? ಲೆಸ್ಬಿಯನ್ ಹೆಣ್ಣುಮಕ್ಕಳ ಆಕರ್ಷಣೆ ಮತ್ತು ಸಂಬಂಧಗಳು ಎಲ್ಲರಿಗೂ ಸಾಮಾನ್ಯವಾಗಿ ಇದ್ದಂತೆಗಿಂತ ಕೆಲವು ವಿಭಿನ್ನ ರೀತಿಯ ವೈಶಿಷ್ಟ್ಯತೆಗಳನ್ನು ಹೊಂದಿರಬಹುದು. ಅವರ ಮನಸ್ಸಿನಲ್ಲಿ ಹಲವಾರು ಭಾವನೆಗಳು, ಆಕರ್ಷಣೆಗಳು ಮತ್ತು ಪ್ರೀತಿಯ ಕಲ್ಪನೆಗಳು ಬಂದಾಗ ಅದು ವ್ಯಕ್ತಿಯ ಜೀವನ ಪದ್ಧತಿಗೆ ಪರಿಣಾಮ ಬೀರುತ್ತದೆ. ಒಂದು. ದೈಹಿಕ ಆಕರ್ಷಣೆ. ಲೆಸ್ಬಿಯನ್ ಹೆಣ್ಣುಮಕ್ಕಳು ಇತರ ಹೆಣ್ಣುಮಕ್ಕಳ ಮೇಲೆ ದೈಹಿಕ ಆಕರ್ಷಣೆಯನ್ನು ಹೊಂದಿದ್ದಾರೆ. ಇದು ಹೆಣ್ಣು ಶರೀರದ ರೂಪ, ಚಲನೆ, ಸ್ವರೂಪದ ಮೇಲೆ ಹೆಚ್ಚು ಆಕರ್ಷಣೆಯ ಆಗಮನವನ್ನು ತರುತ್ತದೆ. ಈ ದೈಹಿಕ ಆಕರ್ಷಣೆ ಹೇಗೆ ಇತರರು ತಮ್ಮ ಲೈಂಗಿಕ ಪ್ರಬಲತೆಯನ್ನು ಅನುಭವಿಸುತ್ತಾರೋ ಹಾಗೆ ಸಹಜವಾದ ಮತ್ತು ನೈಸರ್ಗಿಕವಾಗಿದೆ. ಎರಡು. ಭಾವನಾತ್ಮಕ ಬಂಧಗಳು.
ಅವರು ಗಂಡಸರಿಗಿಂತ ಹೆಣ್ಣು ಮಕ್ಕಳೊಡನೆ ಭಾವನಾತ್ಮಕವಾಗಿ ಹೆಚ್ಚು ನಿಕಟವಾದ ಸಂಬಂಧವನ್ನು ಹೊಂದಲು ಇಚ್ಛಿಸುತ್ತಾರೆ. ಈ ಭಾವನಾತ್ಮಕ ಆಕರ್ಷಣೆಗಳು ಅವರ ಸಂಬಂಧಗಳಲ್ಲಿ ಪ್ರೀತಿಯ ಬಾಂಧವ್ಯವನ್ನು ಹೆಚ್ಚು ವೃದ್ಧಿಸುತ್ತದೆ. ಇತರ ಹೆಣ್ಣು ಮಕ್ಕಳೊಡನೆ ಜೀವನವನ್ನು ಹಂಚಿಕೊಳ್ಳಲು ಅವರು ಹೆಚ್ಚು ಬದ್ಧರಾಗಿರುತ್ತಾರೆ. ಮೂರು. ಆತ್ಮಪರಿಚಯ, ಸೆಲ್ಫ್ ಐಡೆಂಟಿಟಿ. ಲೆಸ್ಬಿಯನ್ ಹೆಣ್ಣುಮಕ್ಕಳು ತಮ್ಮ ಲೈಂಗಿಕತೆಯೊಂದಿಗೆ ಸಂತೋಷದಿಂದಿರಲು ಹಂಬಲಿಸುತ್ತಾರೆ. ಈ ಆತ್ಮಪರಿಚಯವು ತಮ್ಮ ಲೈಂಗಿಕತೆಯನ್ನು ಸ್ವೀಕರಿಸಲು ಮತ್ತು ಅದರ ಬಗ್ಗೆ ಸಹಜವಾಗಿರಲು ಸಹಾಯ ಮಾಡುತ್ತದೆ. ನಾಲ್ಕು. ಲೈಂಗಿಕ ಆಕರ್ಷಣೆಯ ಬೆಳವಣಿಗೆ. ಲೆಸ್ಬಿಯನ್ನರ ಆಕರ್ಷಣೆಗಳು ಕೆಲವೊಮ್ಮೆ ಅವರ ಬಾಲ್ಯದಲ್ಲಿ ಅಥವಾ ಬಾಲ್ಯೋತ್ತರದ ಸಂದರ್ಭಗಳಲ್ಲಿ ಬೆಳೆಯಬಹುದು. ಅವರು ತಮ್ಮ ಲೈಂಗಿಕತೆ ಬಗ್ಗೆ ಹೆಚ್ಚು ಸ್ಪಷ್ಟತೆ ಹೊಂದಿದ ನಂತರ ತಮ್ಮ ಭಾವನೆಗಳನ್ನು ಸ್ವೀಕರಿಸುತ್ತಾರೆ ಮತ್ತು ಅವರಿಗೆ ಹೆಚ್ಚು ಸಮೃದ್ಧ ಅನುಭವವಾಗುತ್ತದೆ. ಮೂರು. ಲೆಸ್ಬಿಯನ್ ಎಂದು ಯಾವಾಗ ಮತ್ತು ಹೇಗೆ ನಿಶ್ಚಿತವಾಗುತ್ತಾಳೆ? ಒಂದು. ವೈಯಕ್ತಿಕ ಅನುಭವಗಳು. ಹೆಣ್ಣುಮಕ್ಕಳನ್ನೇ ಇಷ್ಟಪಡುವ ಅಥವಾ ಅವರಿಗೆ ಆಕರ್ಷಿತವಾಗುವ ಭಾವನೆಗಳು ವ್ಯಕ್ತಿಯ ಜೀವನದ ಪ್ರಾರಂಭದ ಹಂತಗಳಲ್ಲಿ ಅಥವಾ ಅದರ ತರುವಾಯದಲ್ಲಿ ತೋರಿಬಂದಲ್ಲಿ ಅದು ಲೈಂಗಿಕ ಆಕರ್ಷಣೆಯ ಒಂದು ಭಾಗವಾಗಿದೆ. ಎರಡು. ಕಾಲಾತೀತ ಆತ್ಮಸಮೀಕ್ಷೆ. ತಮ್ಮ ಭಾವನೆಗಳು ಮತ್ತು ಆಕರ್ಷಣೆಗಳ ಬಗ್ಗೆ ತೀವ್ರವಾದ ಆತ್ಮಸಮೀಕ್ಷೆ ನಡೆಸಿದ ಮೇಲೆ ವ್ಯಕ್ತಿಯು ತನ್ನ ಲೈಂಗಿಕತೆಯನ್ನು ಮತ್ತು ಪ್ರೀತಿಯ ಆಕರ್ಷಣೆಯನ್ನು ನಿಖರವಾಗಿ ಅರ್ಥಮಾಡಿಕೊಳ್ಳುತ್ತಾನೆ. ಮೂರು. ಲೈಂಗಿಕತೆಯ ಸ್ವೀಕಾರ. ಈಗ ಸಮಾಜದಲ್ಲಿ ಲೈಂಗಿಕತೆಯ ಬಗ್ಗೆ ಹೆಚ್ಚಾದ ಅರಿವು ಮತ್ತು ಸ್ವೀಕಾರವು ಹೆಚ್ಚಾಗುತ್ತಿದೆ. ಅಂದರೆ ಲೆಸ್ಬಿಯನ್ ಎಂಬುದನ್ನು ನಿಶ್ಚಿತಪಡಿಸಲು ಇತರ ಒತ್ತಡ ಅಥವಾ ನಿಂದನೆಯಿಲ್ಲದೆ ವ್ಯಕ್ತಿಯು ತನ್ನ ಭಾವನೆಗಳನ್ನು ಸ್ವತಂತ್ರವಾಗಿ ಸ್ವೀಕರಿಸಬಹುದು. ನಾಲ್ಕು. ತಪ್ಪು ಕಲ್ಪನೆಗಳು ಮತ್ತು ಪ್ರಚಾರಗಳು. ಲೆಸ್ಬಿಯನ್ ಹೆಣ್ಣು ಮಕ್ಕಳ ಬಗ್ಗೆ ಹಲವಾರು ತಪ್ಪು ಕಲ್ಪನೆಗಳು ಮತ್ತು ಮನೋಭಾವಗಳು ನಮ್ಮ ಸಮಾಜದಲ್ಲಿ ಹರಿದಾಡುತ್ತಿವೆ. ಇವುಗಳಲ್ಲಿ ಕೆಲವನ್ನು ತಪ್ಪಾಗಿ ಅರ್ಥಮಾಡಿಕೊಂಡರೆ ಅವು ಲೈಂಗಿಕತೆಯನ್ನು ಬಿಟ್ಟು ಅವ್ಯಕ್ತ ಮನೋವ್ಯಾಪಾರಗಳಿಗೆ ಸಂಬಂಧಿಸಿದಂತೆ ಮಾರ್ಗದರ್ಶನ ನೀಡುತ್ತವೆ. ಒಂದು. ಲೆಸ್ಬಿಯನ್ ಹೆಣ್ಣು ಮಕ್ಕಳು ಗಂಡಸರನ್ನು ಇಷ್ಟಪಡಲಾರರೆ? ಇದೊಂದು ಸಾಮಾನ್ಯ ತಪ್ಪು ಕಲ್ಪನೆ. ಲೆಸ್ಬಿಯನ್ ಎಂದರೆ ಅವರು ಗಂಡಸರನ್ನು ತಿರಸ್ಕರಿಸುತ್ತಾರೆ ಎನ್ನುವುದಲ್ಲ. ಅವರ ನಿಜವಾದ ಆಕರ್ಷಣೆಗಳು ಹೆಣ್ಣು ಮಕ್ಕಳ ಕಡೆಗೆ ಇರುವುದರಿಂದ ಗಂಡಸರ ಮೇಲೆ ದೈಹಿಕ ಅಥವಾ ಲೈಂಗಿಕ ಆಕರ್ಷಣೆ ಇಲ್ಲ. ಎರಡು. ಲೈಂಗಿಕ ಪ್ರಬಲತೆ ಬದಲಾಯಿಸಬಹುದೇ? ಅವರು ತಮ್ಮ ಆಕರ್ಷಣೆಯನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಕೆಲವು ಸಮಾಜಗಳಲ್ಲಿ ಲೈಂಗಿಕತೆಯನ್ನು ಬದಲಾಯಿಸಲು ಒತ್ತಡ ಹೇರುವ ಅನೇಕ ಪ್ರಯತ್ನಗಳು ನಡೆದಿದ್ದರೂ ಇದು ವ್ಯಕ್ತಿಯ ಅಂತರಂಗದ ಭಾಗವಾಗಿದೆ ಮತ್ತು ಅವನಿಗೆ ಲೈಂಗಿಕತೆಯ ಬಗ್ಗೆ ನಿಯಂತ್ರಣ ಇಲ್ಲ. ಐದು. ಲೆಸ್ಬಿಯನ್ ಹೆಣ್ಣುಮಕ್ಕಳ ಬಗ್ಗೆ ಸಮಾಜದ ಬಾಹ್ಯ ಪ್ರಭಾವಗಳು. ಲೆಸ್ಬಿಯನ್ ಹೆಣ್ಣುಮಕ್ಕಳು ಸಮಾಜದ ಕೆಲವು ಚಿಂತೆಗಳಿಗೊಳಗಾಗುತ್ತಾರೆ. ಇದು ಕುಟುಂಬದ ಒತ್ತಡ, ಸಾಮಾಜಿಕ ನಿರೀಕ್ಷೆ ಅಥವಾ ಅವರ ಸುತ್ತಲಿನ ಸಂಸ್ಕೃತಿಪರ ಪ್ರಭಾವಗಳಿಂದ ಆಗಿರಬಹುದು. ಒಂದು. ಕುಟುಂಬ ಮತ್ತು ಸ್ನೇಹಿತರ ತೀರಾ ವಿಭಿನ್ನ ಪ್ರತಿಕ್ರಿಯೆಗಳು.
ತಮ್ಮ ಲೈಂಗಿಕತೆಯನ್ನು ಸಮುದಾಯದಲ್ಲಿ ಬಹಿರಂಗಪಡಿಸುವಾಗ ಹಲವರು ಒತ್ತಡಕ್ಕೆ ಒಳಗಾಗುತ್ತಾರೆ. ಕಡೆಯದಾಗಿ, ಕುಟುಂಬದ ಒತ್ತಡಗಳು ಅಥವಾ ಸಂಸ್ಕೃತಿಯ ಋಣಾತ್ಮಕ ಪರಿಣಾಮಗಳು ಅವರನ್ನು ತಮ್ಮ ನಿಜವಾದ ಆಕರ್ಷಣೆಗಳನ್ನು ಮತ್ತು ಸಂಬಂಧಗಳನ್ನು ಜೀವಿಸುವಲ್ಲಿ ತಡೆಯಬಹುದು. ಎರಡು. ಸಾಮಾಜಿಕ ಸ್ವೀಕಾರದ ಕಠಿಣತೆ. ಅನೇಕ ಕಡೆಗಳಲ್ಲಿ ಲೆಸ್ಬಿಯನ್ ಅಥವಾ ಹೋಮೋಸೆಕ್ಸ್ಯುಯಲ್ಗಳ ಬಗ್ಗೆ ಇನ್ನೂ ಬಹಳಷ್ಟು ನಕಾರಾತ್ಮಕ ದೃಷ್ಟಿಕೋನ ಇರುತ್ತದೆ. ಆದರೆ ಆಧುನಿಕ ಸಮಾಜದಲ್ಲಿ ಹೆಚ್ಚು ಜಾಗೃತಿಯನ್ನು ತರುವ ಪ್ರಯತ್ನಗಳು ನಡೆಯುತ್ತಿವೆ ಮತ್ತು ಇದು ಲೈಂಗಿಕತೆಯ ಬಗ್ಗೆ ಉತ್ತಮ ರೀತಿಯ ಅರಿವು ಮತ್ತು ಸ್ವೀಕಾರವನ್ನು ನೀಡಲು ಸಹಾಯ ಮಾಡುತ್ತದೆ. ಆರು. ಲೆಸ್ಬಿಯನ್ ಎಂದು ಹೇಗೆ ಆತ್ಮಸಾಕ್ಷಾತ್ಕಾರ ಮಾಡಿಕೊಳ್ಳುವುದು? ತಮ್ಮ ಆತ್ಮಸಾಕ್ಷಾತ್ಕಾರವನ್ನು ಸಾಧಿಸುವುದು ಲೆಸ್ಬಿಯನ್ ಹೆಣ್ಣುಮಕ್ಕಳಿಗೆ ಪ್ರಮುಖ ಹಂತವಾಗಿದೆ. ತಮ್ಮ ಲೈಂಗಿಕತೆಯ ಬಗ್ಗೆ ಪ್ರಾಮಾಣಿಕತೆಯಿಂದ ಮತ್ತು ನಿಷ್ಪಕ್ಷಪಾತ ದೃಷ್ಟಿಯಿಂದ ತೀರ್ಮಾನಗಳನ್ನು ಕೈಗೊಳ್ಳುವ ಮೂಲಕ ಅವರು ಸ್ವತಂತ್ರವಾಗಿ ಬದುಕಲು ಸಹಾಯ ಮಾಡಬಹುದು. ತಾಂತ್ರಿಕ ತೀರ್ಮಾನ. ಲೆಸ್ಬಿಯನ್ ಹೆಣ್ಣುಮಕ್ಕಳು ತಮ್ಮ ನಿಜವಾದ ಆಕರ್ಷಣೆಗಳನ್ನು ಸ್ವೀಕರಿಸಿ ಜೀವನದಲ್ಲಿ ಹೆಚ್ಚು ಸಮಾಧಾನವನ್ನು ಕಾಣಬಹುದು. ಈ ವಿವರವಾದ ಚರ್ಚೆಯ ಮೂಲಕ ಲೈಂಗಿಕ ಆಕರ್ಷಣೆಗಳು ವೈಯಕ್ತಿಕ ಮತ್ತು ಸಹಜವಾದ ಪ್ರಕ್ರಿಯೆಗಳು ಎಂಬುದು ನಮಗೆ ಸ್ಪಷ್ಟವಾಗಿದೆ. ಲೆಸ್ಬಿಯನ್ ಎ ಎಂಬುದು ಜನರ ಜೀವನದ ಒಂದು ಭಾಗವಾಗಿದ್ದು, ಇದು ಸಹಜ ಮತ್ತು ನೈಸರ್ಗಿಕವಾಗಿರುತ್ತದೆ. ನಾವು ಅರ್ಥಮಾಡಿಕೊಂಡಂತೆ ಎಲ್ಲರಿಗೂ ತಮ್ಮ ಲೈಂಗಿಕತೆ ಮತ್ತು ಆತ್ಮಪ್ರತಿಯೇ ಪ್ರಾಮುಖ್ಯವಿದೆ. ಈ ಮಾಹಿತಿಯು ನಿಮಗೆ ಸಹಾಯವಾಗಲು ಪ್ರಯತ್ನಿಸಿದೆ ಎಂದು ಆಶಿಸುತ್ತೇವೆ. ಇಂತಹ ಇನ್ನಷ್ಟು ಮಾಹಿತಿಯ ಬಗ್ಗೆ ಚರ್ಚಿಸಲು ಚಾನೆಲ್ನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ.